ಭವ್ಯ, ಅಳ್ಬೇಡ ಭವ್ಯ. ಅಕ್ಕ, ಅವನು ಅವನು ನನ್ನ ಜೀವನನ ಹಾಳು ಮಾಡ್ಬಿಟ್ಟಕ್ಕ. ಭವ್ಯ ಅಳ್ಬೇಡವ, ನಿನ್ನ ಹತ್ರ ಮನ್ಯಾಗ ಯಾರಿಗೂ ಸಹಿಸ್ಕೊಳಕ್ಕಾಗಲ್ಲ. ಅವನು ನನಗೆ ಬಂದಿದ್ದ ಸಿಟ್ಟೊಳಗಡೆ ಅವನನ್ನ ಏನ್ ಮಾಡ್ಲಿ ಅನ್ನೋದ ಗೊತ್ತಾಗತ್ತಿಲ್ಲ. ಪಾಪ ನಿಮ್ಮ ಭಾವನು ಎಷ್ಟು ಟೆನ್ಷನ್ ಮಾಡ್ಕೊಂಡಾರ ಅವರು. ನಿನ್ ಹಂಗ ಮೋಸ ಹೋದ ಹುಡುಗಿಯರಿಗ ಎಷ್ಟು ನ್ಯಾಯ ಕೊಡ್ಸಿ ನ್ಯಾಯಕ್ಕಂತಂದು ಹೇಳಿ ಬಡ್ದಾಡ್ದವ್ರು. ಆದ್ರೀಗ ನಮ್ಮನೆ ಒಳಗಡೆನೆ ಹಿಂಗೊಂದು ಆಗ್ಬಿಡ್ತಲ್ಲ ಅಂತ ಹೇಳಿ ಬಹಳ ಮನ್ಸಿಗೆ ಬೇಜಾರ್ ಮಾಡ್ಕೊಂಡ್ಬಿಟ್ಟಾರ ಭವ್ಯ ಅವರು. ನನ್ನ ಆದ್ನಿ ಜೀವನನ ನನಗ ಉಳ್ಸಕ್ಕಾಗ್ಲಿಲ್ಲಲ್ಲ ಅಂತ ಹೇಳಿ ಬಹಳ ಬೇಜಾರ್ ಮಾಡ್ಕೊಂಡ್ಬಿಟ್ಟಾರ. ಅಕ್ಕ, ನಾನು ಅವ್ನಿಗೆ ಎಷ್ಟು ಬೇಡ್ಕೊಂಡೆ ಅಕ್ಕ, ಅವನು ನನ್ನ ಮಾತ ಕೇಳಲಿಲ್ಲ. ಅಳ್ಬೇಡ, ಸಮಾಧಾನ ಮಾಡ್ಕೊ. ಅಲ್ಲ ಭವ್ಯ, ನೀನ್ ಅಷ್ಟು ಸರಳವಾಗಿ ಹೆಂಗ್ ಮೋಸ ಹೋಗ್ಬಿಟ್ಟಿ? ಅಕ್ಕ, ಅವನು ಅದನ್ನಲ್ಲ ನನ್ನನ್ನ ಕಟ್ ಹಾಕ್ಬಿಟ್ಟಿದ್ದ, ಒಟ್ಟ ಬಿಡ್ಲಿಲ್ಲ. ಹಾಗಾಗಿ ನನಗೆ ಏನು ಮಾಡೋಕ್ಕಾಗ್ಲಿಲ್ಲ. ಹೋಗ್ಲಿ ಬಿಡು, ಆಗಿದ್ದಾಗೈತಿ. ಭಾಳ ಅದನ್ನ ನೆನೆಸ್ಕೊಂಡು ಮನ್ಸಿಗೆ ಹಚ್ಕೊಂಡು ಕುಂದ್ರಬೇಡ. ಇನ್ನ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡು. ಅಕ್ಕ ಪ್ಲೀಸ್ ಅಕ್ಕ, ನೀನಾರ ಹೇಳಕ್ಕ ಎಲ್ಲಾರ್ಗು ನನ್ನ ಮದ್ವೆ ಆಗೋದಿಲ್ಲ ಅಂತ ಹೇಳಿ. ನಾನು ಏನಾರು ಮದ್ವೆ ಆದ್ರ ಪಾಪ ಕಾರ್ತಿಕ್ ಮೋಸ ಮಾಡ್ದಂಗ ಆಗ್ತೈತಕ್ಕ. ಪ್ಲೀಸ್ ಅಕ್ಕ, ಹೇಳಕ್ಕ ನೀನಾರ. ಇಲ್ಲಿ ನೋಡು ಭವ್ಯ, ನಾವು ಈಗ ಕಾರ್ತಿಕ್ ವಿಷಯ ಗೊತ್ತಾಗಿ ಅವ್ನು ನಿನ್ನ ಮದ್ವೆ ಆಗಲ್ಲ ಅಂದಿದ್ರೆ ಅವಾಗ ಬೇರೆ ಮಾತಿತ್ತು. ಅವನಿಗೆಲ್ಲ ಒಪ್ಕೊಂಡೀಗ ನಿನ್ನ ಮದ್ವೆ ಮಾಡ್ಕೊಳತಾನ. ಆಮೇಲೆ ಇದ್ರೊಳಗಡೆ ನಿನ್ ತಪ್ಪೇನೂ ಇಲ್ಲ. ಸುಮ್ಮನೆ ನಿಂದ ಅಲ್ಲದೆ ಇರೋ ತಪ್ಪಿಗೆ ನೀನ್ ಯಾಕೆ ಕೊರಗ್ತಿದ್ದಿ? ಅಕ್ಕ, ನನಗೆ ಬರಾಕತ್ತಿದ್ ಸಿಟ್ಟೊಳಗ ಆ ಮನುಷ್ಯ ನನ್ನ ಜೀವನ ಹಾಳು ಮಾಡ್ದ ನನ್ನ ಕಣ್ಣೆದ್ರಿಗೆ ಸಿಗ್ಬೇಕು, ಅವನೊಂದು ಕೊಲೆನ ಮಾಡ್ಬಿಡ್ಬೇಕನ್ಸ ಹತ್ಬಿಟ್ಟೈತಿ. ಅಲ್ಲೂ ನನಗಿಷ್ಟು ಸಿಟ್ಟು ಬಂದಿತ್ತು ಅಂದ್ರೆ ಅವ್ನು ಸಾಯಿಸ್ಬಿಡ್ಲೇನೋ ಅನ್ಸ್ಬಿಟ್ಟಿತ್ತು. ಆಮೇಲೆ ಒಂದ ಒಂದು ಕ್ಷಣ ನನಗೆ ಕಣ್ಮುಂದ ಅಪ್ಪ ಅಮ್ಮ ನೀವೆಲ್ಲರೂ ಬಂದ್ಬಿಟ್ರಿ. ನನ್ನಿಂದ ನಾಳೆ ಈ ಮನೆ ಒಳಗಡೆ ನೋವಾಗೋದು ಬೇಡ ಅಂತಂದು ಹೇಳಿ ಸುಮ್ಮನೆ ತಡ್ಕೊಂಡು ಬಂದೆ ಅಕ್ಕ. ಇಲ್ಲಿ ನೋಡು ಭವ್ಯ, ನಿನ್ ಜೀವನ ತೊಂದರೆ ಒಳಗಡೆ ಇತ್ತು. ತಮ್ಮ ಆತ್ಮರಕ್ಷಣೆಗೋಸ್ಕರ ಹೆಣ್ಮಕ್ಳು ಅಂತವ್ರಿಗೆ ಹೊಡೆದ್ರೂ ಪರವಾಗಿಲ್ಲ, ನೀವು ಸುಮ್ಮನೆ ಬಿಟ್ಟು ಬರಬಾರ್ದಾಗಿತ್ತು. ಏನಾರ ಅವನಿಗೆ ಒಂದು ಹಲ್ಲೆ ಮಾಡಿನ ಬರ್ಬೇಕಿತ್ತು. ಅಕ್ಕ, ನನಗೆ ಆ ಕ್ಷಣದೊಳಗಡೆ ಮೊದಲು ಮನೆಗೆ ಬರ್ಬೇಕಂತ ಇತ್ತು ಹೊರತು ಬೇರೆ ಎಲ್ಲೂ ಲಕ್ಷಣ ಬರ್ಲಿಲ್ಲಕ್ಕ. ಈಗ ಅನ್ಸಾತೈತಿ ನಾವು ನೀವೊಂದು ನಾಲ್ಕೇನಾರ ಹೊಡೆದ ಬರ್ಬೇಕಿತ್ತು ಅಂತ ಹೇಳಿ. ಇಲ್ಲ ಅಕ್ಕ, ನಾನು ಎಲ್ಲ ಹುಡುಗಿಯರಂಗ ಹಿಂಗಾಗೈತಿ ಅಂತೇಳಿ ಅಳ್ಕೊಂತ ಮನೆ ಒಳಗಡೆ ಕುತ್ಕೊಳ್ಳೋದಿಲ್ಲ. ಇವತ್ತಲ್ಲ ನಾಳೆ ಅವನ ಮೇಲೆ ದ್ವೇಷ ತೀರ್ಸ್ಕೊಂಡ ತೀರ್ಸ್ಕೊಂತೀನಿ. ಅವನಿಗೆ ನನಗೇನು ಮಾಡನಲ್ಲ ಆ ಮೋಸಕ್ಕೆ ಅವನಿಗೆ ಶಿಕ್ಷೆ ಆಗೋಂಗ್ ಮಾಡೇ ಮಾಡ್ತೀನಿ. ಅವನನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲಕ್ಕ. ಇವತ್ತ ನನ್ನ ಜೀವನ ಹಾಳಾಗೈತಿ, ಇಂಥ ಎಷ್ಟು ಹುಡುಗಿಯರ ಜೀವನ ಹಾಳು ಮಾಡ್ಯಾನೋ ಏನೋ ಗೊತ್ತಿಲ್ಲ, ಮುಂದೆ ಹಾಳು ಮಾಡ್ತಾನೇನೋ ಗೊತ್ತಿಲ್ಲ. ನಂದಾಗಿದ್ದಂತೂ ಆಗೋಗೈತಿ, ಮುಂದೆ ಬೇರೆ ಹೆಣ್ಮಕ್ಳ ಜೀವನಾರ ಉಳಿಸ್ಬೇಕಲ್ಲಕ್ಕ. ಅದಕ್ಕೆ ನಾನು ಮಾತ್ರ ಅವನನ್ನ ಸುಮ್ಮನೆ ಬಿಡೋದಿಲ್ಲ. ಈಗ ಸದ್ಯಕ್ಕೆ ಒಂದು ಸ್ವಲ್ಪ ಅದು ಮನಸ್ಥಿತಿ ಹಾಳಾಗೈತಿ ಅಂತಂದು ಹೇಳಿ ಸುಮ್ಮನೆ ಅದೇನಿ. ಆದ್ರೆ ಮಾತ್ರ ಇವತ್ತಲ್ಲ ನಾಳೆ ಅವ್ನ ಸಾವು ನನ್ನ ಕೈಯಿಂದನ. ಇಲ್ಲಿ ನೋಡು ಭವ್ಯ, ನೀನು ತೊಂದರೆ ಒಳಗಡೆ ಇದ್ದಾಗ ಅವನಿಗೆ ಹಾನಿ ಮಾಡಿದ್ರ ನಿನಗೆ ಒಂದು ರೀತಿಯಿಂದ ಕ್ಷಮೆ ಅನ್ನೋದು ಸಿಕ್ತಿತ್ತು. ಆದ್ರೆ ಈಗ ನೀನು ಬಂದ್ಬಿಟ್ಟಿದಿ. ಈಗ ನೀ ಏನಾರ ಮಾಡ್ತಿ ಆಮೇಲೆ ಹೋಗಿ ಮಾಡ್ತಿ ಅಂತ ಅಂದ್ರೆ ಅದು ತಪ್ಪಾಗ್ತೈತಿ. ನೀ ಏನು ತಲೆ ಕೆಡ್ಸ್ಕೋಬೇಡ. ಅದಕ್ಕೆ ನಿಮ್ಮ ಭಾವ ಆತು, ಆಮೇಲೆ ಕಾರ್ತಿಕ್ ಆತು, ಅದನ್ನ ಹೇಳಾತಿದ್ದು. ನೀನು ಮೊದಲು ಕಾರ್ತಿಕನ ಮದ್ವೆ ಆಗು, ಆಮೇಲೆ ಮುಂದಿಂದವ್ರು ನೋಡ್ಕೊಂತಾರ. ಅಕ್ಕ, ನನಗೆ ದಯವಿಟ್ಟು ಮದ್ವೆ ಆಗಂತ ಮಾತ್ರ ಫೋರ್ಸ್ ಮಾಡಬೇಡ. ಭವ್ಯ, ನಿನ್ನ ಮನಸ್ಥಿತಿ ಯಾಕೋ ಸರಿ ಇಲ್ಲ, ನೀ ಸ್ವಲ್ಪ ರೆಸ್ಟ್ ಮಾಡು. ಹಾ ಭವ್ಯ. ಅಕ್ಕ. ರಮ್ಯಾ, ಬಾ ರಮ್ಯಾ. ಅಕ್ಕ, ಏನಾತಕ್ಕ ಭವ್ಯನ ಜೀವನದಾಗ? ಭವ್ಯ, ಯಾಕೆ ಭವ್ಯ ಏನ್ ಮಾಡ್ಕೊಂಡಿ? ಅಕ್ಕ, ನಾ ಏನ್ ಮಾಡ್ಲಿ ಅಕ್ಕ? ಹೋಗ್ಲಿ ಬಿಡು, ಅಮ್ಮ ನನಗೆಲ್ಲ ಹೇಳಿದ್ರು. ಮತ್ತೆ ನೀ ಪದೇ ಪದೇ ಅದ್ರ ಬಗ್ಗೆನ ಯೋಚನೆ ಮಾಡಿ ನಿನ್ನ ಮನಸ್ಥಿತಿನ ಹಾಳು ಮಾಡ್ಕೋಬೇಡ. ಅಕ್ಕ, ಪಾಪು ಎದ್ದಾಳ, ಭಾವ ಹೇಳಕತ್ತಿದ್ರು ನೀನು ಕರಿ ಅಂತ ಹೇಳಿ. ಸರಿ ರಮ್ಯಾ, ಸ್ವಲ್ಪ ಭವ್ಯನ ಕಡೆ ಹುಷಾರ. ಇವತ್ತು ರಾತ್ರಿ ನೀನು ಭವ್ಯನ ಕಡೆನೇ ಇದ್ಬಿಡು, ಆಕಿನೊಬ್ಬಕಿನ ಬಿಟ್ಟು ಹೋಗ್ಬೇಡ. ಸರಿ ಅಕ್ಕ, ನೀ ಏನು ಟೆನ್ಷನ್ ತಗೋಬೇಡ. ನೀನೇನಿಲ್ಲಿ ಪಾಪನ್ ಕರ್ಕೊಂಡು ಬರಕ್ಕೆ ಹೋಗ್ಬೇಡ. ಪಾಪ ಆಕಿನೂ ಈಗ ಎದ್ದಾಳ, ಸ್ವಲ್ಪ ಆಕಿಗೆ ಹೊಟ್ಟಿಗೇನಾರ ಹಾಕು, ನೀನು ಸ್ವಲ್ಪ ಹಂಗ ರೆಸ್ಟ್ ತಗೋ. ನೀನು ಈ ಸಮಯದಾಗ ಹಿಂಗೆಲ್ಲ ಟೆನ್ಷನ್ ತಗೊಂಡ್ರೆ ನಿನ್ನ ಆರೋಗ್ಯನೂ ಹದಗೆಡ್ತೈತಿ. ಹೋಗಕ್ಕ, ನಾ ಎಲ್ಲ ನೋಡ್ಕೊಂತೀನಿ, ನೀನು ತಲೆ ಕೆಡ್ಸ್ಕೊಬೇಡ. ಅದು ಭವ್ಯ ಅಕ್ಕ, ನಾ ಬಂದೆ ಅಲ್ಲ, ನೀನೇನು ಟೆನ್ಷನ್ ತಗೋಬೇಡ, ನೀ ಹೋಗಿರು. ಅವ್ನು ಯಾವನ ಅವ್ನು ಮಾಡ್ತಾನ ಅವನ್ನ ಸುಮ್ಮನೆ ಬಿಡಂಗಿಲ್ಲ ಅವನ್ನ. ಮೊದಲು ಭವ್ಯನ ಮದುವೆ ಆಗಲಿ, ಆಮೇಲೆ ಮಾಡ್ತಾನ ಅವನ್ನ. ಹುಷಾರಿನ, ಯಾವ್ದ ಕಾರಣಕ್ಕೂ ಆಕಿನೊಬ್ಬಕಿನ ಬಿಟ್ಟು ಹೋಗ್ಬೇಡ. ಹಾಂ ಅಕ್ಕ, ನಾನು ಪಾಪನ್ ಮಲ್ಗಿಸ್ತಕಿನ ಬರ್ತೇನೆ ಏನ? ಹಾಂ ಅಕ್ಕ. ಭವ್ಯ, ನೀ ಏನು ತಲೆ ಕೆಡಿಸ್ಕೋಬೇಡ. ಕಾರ್ತಿಕ್ ಹೇಳಾತಿದ್ದು ಕರೆಕ್ಟ್ ಆಗೈತಿ, ಅವ್ನ ಮಾತನ್ನ ಸ್ವಲ್ಪ ಕೇಳು. ಅಕ್ಕ, ನೀನು ನನ್ನ ಮಾತು ಕೇಳಾಕತ್ತಿಲ್ಲ ಅಕ್ಕ. ಅಕ್ಕ, ನೀನಾರ ನನ್ನ ಸಿಚುವೇಶನ್ನ ಅರ್ಥ ಮಾಡ್ಕೊಳೆ. ಈಗ ನಾನು ಕಾರ್ತಿಕ್ನ ಮದುವೆ ಆಗುವಂಥ ಪರಿಸ್ಥಿತಿ ಒಳಗಡೆ ಇಲ್ಲ. ನಾನು ಮುಂಚಿನ ನಂಗೆ ಭವ್ಯ ಆಗಿ ಉಳ್ಕೊಂಡಿಲ್ಲ. ನಿನಗೂ ಗೊತ್ತು ನನ್ನ ಜೀವನ ಹಾಳಾಗೈತಿ ಅಂತ. ಸ್ಟಾಪ್ it ಭವ್ಯ. ಏನಂತ ಜೀವನ ಹಾಳಾಗೈತಿ ನಿಂದು? ಹಾ, ಇದ್ರೊಳಗಡೆ ನಿಂದೇನಾರ ತಪ್ಪೈತನ ಹೇಳಿ ನೋಡೋಣ. ಇಲ್ಲಿ ನೋಡು, ನಿನ್ನಷ್ಟಕ್ಕೆ ನೀ ಏನೇನೋ ಕಲ್ಪನೆ ಮಾಡ್ಕೊಂಡು ನಿನ್ ಜೀವನ ಹಾಳು ಮಾಡ್ಕೊಂಡು ಕುತ್ಕೊಂಡ್ರೆ ನಾನ್ ಮಾತ್ರ ಸುಮ್ಮನಿರಲ್ಲ. ಸರಳ ಎಲ್ಲರೂ ಹೇಳ್ದಂಗ ಕಾರ್ತಿಕ್ನ ಮದುವೆ ಆದಿ ಚಲೋ, ಇಲ್ಲ ಅಂದ್ರೆ ಮಾತ್ರ ನಾ ಏನ್ ಮಾಡ್ತೇನೆ ನನಗ ಗೊತ್ತಿಲ್ಲ. ಏನಕ್ಕ ನೀನು ಈ ರೀತಿ ಮಾತಾಡಕತ್ತಿದಿ? ನಿನಗಾರು ಸರಿ ಅನ್ಸಾತೈತೇನ? ಇಲ್ಲಿ ನೋಡು ಭವ್ಯ, ಒಂದ್ ವೇಳೆ ಕಾರ್ತಿಕ್ ನಿನ್ನ ಒಪ್ಕೊಂಡು ಮದುವೆ ಆಗ್ತೀನಿ ಅಂದಿದ್ದಿಲ್ಲ ಅಂದಿದ್ರ ಅವಾಗ ಈ ಪ್ರಶ್ನೆ ಉದ್ಭವಿಸ್ತಿರ್ಲಿಲ್ಲ. ಅಥವಾ ನಾವು ಕಾರ್ತಿಕ್ನ ಹತ್ರ ಎಲ್ಲ ವಿಷಯ ಮುಚ್ಚಿಟ್ಟು ಮದುವೆ ಮಾಡಕತ್ತೀವಿ ಅಂದ್ರ ಅವಾಗೂ ನೀ ಹೇಳೋ ಮಾತಿಗೆ ನಾನು ಹ್ಞೂ ಅಂತಿದ್ದೆ. ಆದ್ರೆ ಲಾಗಿರೋದೇನು? ಹಾ, ಕಾರ್ತಿಕ್ ಪ್ರತಿಯೊಂದು ವಿಷಯನೂ ಗೊತ್ತು. ಹಾ, ಇಂಚಿಂಚ್ ವಿಷಯನೂ ಅವನಿಗೆ ಗೊತ್ತೈತಿ. ಅದನ್ನೆಲ್ಲ ತಿಳ್ಕೊಂಡವನು ಇದ್ರೊಳಗಡೆ ನಿಂದಲ್ಲ ತಪ್ಪು, ನಿಂದಲ್ದೇ ಇರೋ ತಪ್ಪೀಗ ನೀನು ಶಿಕ್ಷೆ ಅನುಭವಿಸೋದು ಬೇಕಾಗಿಲ್ಲ, ನಿನ್ನ ನಾನು ಮದುವೆ ಆಗ್ತೀನಿ ಅಂತ ಅಂದ ಇಲ್ಲ. ಹಾ, ಇಷ್ಟಾದ್ಮೇಲೂ ನೀನ್ ಯಾಕೆ ಇಷ್ಟ ಹಠ ಮಾಡಾತಿದಿ? ಯಾಕ ನಾಳೆ ಊರ್ ಮಂದಿಗೆಲ್ಲ ವಿಷಯ ಗೊತ್ತಾಗ್ಬೇಕಾ? ನೋಡು ಭವ್ಯ, ನಿನಗೆ ನಾನು ಫೋರ್ಸ್ ಮಾಡಾತೇನೆ ಅಂತಲ್ಲ, ನಿಮ್ ಜೀವನ ಚೆನ್ನಾಗಿರ್ಬೇಕು ಅಂತ ನಾ ಹೇಳಾತೇನೆ. ನಾ ಹೇಳೋ ವೇ ಸ್ವಲ್ಪ ರೂಢ ಆಗಿರ್ಬೋದು, ಆದ್ರೆ ನಾ ಮಾತಾಡಕತ್ತಿದ್ದಿಷ್ಟು ಕರೆಕ್ಟ್ ಆಗಿನ ಐತಿ. ನಾ ಹೇಳಿದ ಮಾತು ಕೇಳ್ದಿ ನಾಳೆ ನಿನ್ ಜೀವನ ಚೆನ್ನಾಗಿರ್ತೈತಿ. ಇಲ್ಲ ಅಂದ್ರ ಇವತ್ತ ನಿನ್ ಮೇಲೆ ಹಲ್ಲೆ ಮಾಡ್ಯಾನಲ್ಲ ಅವ್ನ್ ಪ್ರತಿ ಸರನು ಇದೇ ಕೆಲಸ ಮಾಡ್ಕೊಂತಿರ್ತಾನ. ನೀ ಸೇಫ್ ಆಗಿರ್ಬೇಕು, ನಿನ್ ಜೀವನ ಚೆನ್ನಾಗಿರ್ಬೇಕು ಅಂತ ಅಂದ್ರ ನಾ ಹೇಳ್ದಂಗೆ ಕೇಳು. ನೀನು ಕಾರ್ತಿಕನ ಆಶ್ರಯ ಒಳಗೆ ಇರೋದ ಕ್ಷೇಮ. ಅಕ್ಕ, ನೀ ಏನ್ ಮಾತಾಡಕತ್ತಿ ಅಕ್ಕ? ನಾನು ಹೆಂಗೆ ಕಾರ್ತಿಕ್ಗೆ ಒಳ್ಳೆ ಒಳ್ಳೆ ಹೆಂಡತಿ ಆಗಿರಕ್ ಸಾಧ್ಯ? ಏನ್ ಭವ್ಯ ನೀನು ಈಗಿನ ಕಾಲದೊಳಗೆ ಇಷ್ಟೆಲ್ಲ ಯೋಚನೆ ಮಾಡಕ್ ಕಲ್ತೀಯ? ಆದ್ರೆ ಹೆಣ್ಣು ಯಾವಾಗಿದ್ರು ಒಂದ ಅಲ್ಲೇನಕ್ಕ? ಅದು ನಿಜ. ನಾ ಸ್ವಲ್ಪ ರೂಢಾಗಿ ಬಿಹೇವ್ ಮಾಡಿದೆ, ಸಾರಿ ಭವ್ಯ. ಆದ್ರ ನಾನೇನು ಹೇಳ್ಬೇಕು ಅನ್ಕೊಂಡೆನಲ್ಲ ಅದು ನೀ ಅರ್ಥ ಮಾಡ್ಕೊಂಡೆ ಅಂತ ಅನ್ಕೊಂಡೇನಿ. ಪ್ಲೀಸ್ ಭವ್ಯ, ಈಗ ನೀ ಮದ್ವೆ ಮಾಡ್ಕೊಂಡಿಲ್ಲ ಅಂತ ಇಟ್ಕೋ, ನಾಳಿಲ್ಲ ನಾಡ್ದನ ಮದ್ವಿಗೆಲ್ಲ ಬಂದ ಬಿಡ್ತಾರ. ನೀ ಮದ್ವೆ ಮಾಡ್ಕೊಳಲ್ಲ ಅಂತ ಅಂದ್ರ ಯಾಕ ಆ ಹುಡುಗಿ ಇದ್ದಕ್ಕಿದ್ದಂಗ ಯಾಕೆ ಮದ್ವೆ ವಲ್ಲೆ ಅಂತ ಅಂದ್ಲು? ಯಾರ್ ತಪ್ಪೈತಿ? ಓ, ಯಾವನ್ನ ಲವ್ ಮಾಡಿರ್ಬೇಕು ಬಿಡು, ಇಲ್ಲ ಯಾರ್ದಾರ ಜೊತೆಗೆ ಓಡೋಗಿರ್ಬೇಕು, ಹಂಗಿಂಗಂತೇಳಿ ಮತ್ತು ನಿನ್ ಚಾರಿತ್ರ್ಯವಧೆ ಮಾಡ್ತಾರ. ಜನರ ಬಾಯಿಗ ಸಿಕ್ಕಾಕೊಂಡಿ ಅಂತ ಅಂದ್ರ ಬಹಳ ಕಷ್ಟ ಭವ್ಯ. ನಿಂದೇನು ತಪ್ಪಿಲ್ಲ ಅಂದ್ರು ಜನರ ಬಾಯಿ ಒಳಗಡೆ ಸಿಕ್ಕಾಕೊಂಡು ನಿಂದ ಎಲ್ಲ ತಪ್ಪು ಅಂತ ಹೇಳಕ್ ಶುರು ಮಾಡ್ಬಿಡ್ತಾರ. ನಾ ಸ್ವಲ್ಪ ಹೇಳಾತಿದ ಅರ್ಥ ಮಾಡ್ಕೊಳೆ. ನಾಳೆ ಎಲ್ಲಾ ಕಡೆ ಹೋದಲ್ಲೇ ಬಂದಲ್ಲೇ ನನಗಾಗ್ಲಿ ಅಪ್ಪಗಾಗ್ಲಿ ಅಮ್ಮಗಾಗ್ಲಿ ಯಾಕ ನಿನಗ ಯಾಕೆ ನಿನ್ ಮದ್ವೆ ಮುರಿದ್ಬಿತ್ತು ಅಂತ ಕೇಳ್ತಾರ. ಅವಾಗ ಏನತ್ರ ಉತ್ತರ ಕೊಡ್ತಿದಿ? ಅಕ್ಕ, ನೀ ಹೇಳೋದು ಒಂದ್ ರೀತಿಯಿಂದ ನಿಜ ಐತಿ, ಆದ್ರ ನೋಡು ಭವ್ಯ, ಇದ್ರ ಒಳಗಡೆ ನಿಂದು ತಪ್ಪಿಲ್ಲ. ಪದೇ ಪದೇ ಎಲ್ಲರೂ ಅದನ್ನ ಹೇಳಕತ್ತಾರ ನಿನಗ. ಕಾರ್ತಿಕ್ ಅಂತ ಗಂಡ ಸಿಗ್ಬೇಕಂದ್ರ ನೀನು ಪುಣ್ಯ ಮಾಡಿದಿ. ಇಷ್ಟ ದಿವಸ ಅವನು ನಿನ್ ಜೊತೆ ನಡ್ಕೊಂಡಿದ್ ರೀತಿಗಿಂತ ಇವತ್ತ ಅವ್ನು ನಿನ್ ಜೊತೆ ನಡ್ಕೊಂಡ ನೋಡು, he is a gentleman. ನೀನ್ ಬೇಕಂದ್ರೆ ಕಾರ್ತಿಕ್ ಹತ್ರ ಸ್ವಲ್ಪ ಮಾತಾಡು, ಅವ್ನು ಏನ್ ಹೇಳ್ತಾನ ಕೇಳು. ಆದ್ರೆ ಮಾತ್ರ ಮದ್ವೆ ಬೇಡ ಅನ್ಬೇಡ್ವೆ. ಇಲ್ಲಿ ನೋಡು, ಮದ್ವೆ ಏನೋ ಇನ್ನೂ ಒಂದ್ ತಿಂಗಳೈತಿ ಅಥವಾ ಏನೋ ಯಾವ್ದೋ ಒಂದ್ ಕಾರಣದಿಂದ ನಿಂತ ಹೋಯ್ತು ಅಂತ ಅಂದ್ರ ಅದನ್ನ ರೀಸನ್ ಕೊಡ್ಬೋದು. ಈಗ ಮದ್ವಿ ಒಂದೇ ದಿವಸ ಐತಿ, ನಾಳೆ ರಾತ್ರಿ ಅಂದ್ರೆ ಚಿತ್ರದಾಗಿರ್ಬೇಕು. ಈ ಕ್ಷಣದಾಗ ಮದ್ವಿ ಕ್ಯಾನ್ಸಲ್ ಆಯ್ತು ಅಂತ ಅಂದ್ರ ಜನರ ಬಾಯೊಳಗಡೆ 108 ಯೋಚನೆಗಳು ಹೋಗ್ತಾವು ಭವ್ಯ. ನಿನ್ಗ ಗೊತ್ತಿಲ್ಲ ಯಾವ್ಯಾವ ರೀತಿ ಚುಚ್ಚು ಮಾತು ಮಾತಾಡ್ತಾರ, ಅವ್ರ ಕಲ್ಪನೆಗಳು ನಮ್ ಯೋಚನೆಗೂ ಮೀರಿದ್ದು. ನಾಳೆ ನಾವೆಲ್ಲರೂ ಬದುಕಿದ್ದು ಸತ್ತಂಗಾಗ್ತೈತಿ ಭವ್ಯ. ಸ್ವಲ್ಪ ನಾ ಹೇಳಿದ ಮಾತು ಕೇಳು.
ಭವ್ಯ,
ಕಾರ್ತಿಕ್ ಬಾ, ನೀನಾರ ಸ್ವಲ್ಪ ಆಕಿಗ ತಿಳಿಸಿ ಬುದ್ಧಿ ಹೇಳು. ಏನು ಮಾಡಿದ್ರು ಮದುವೆ ಆಗಕ್ಕೆ ಒಲ್ಲೆ ಅನಾಥ.
ರಮ್ಯಾ, ನಾನು ಮಾತಾಡ್ತೀನಿ ಬಾಯಿ ಕಡಿ.
ಸರಿ, ನೀವಿಬ್ರು ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ರಿ, ಏನಾರ ಒಂದು ಒಳ್ಳೆ ಡಿಸಿಷನ್ನಿಗೆ ತೊಗೊಂಬರ್ರಿ. ಕಾರ್ತಿಕ್, ನಿನ್ನ ಮೇಲೆ ನಂಬಿಕೆ ಇದೆ ಕಣೋ.
ಭವ್ಯ, ನೀ ಏನು ಟೆನ್ಷನ್ ತಗೋಬೇಡ, ನೀ ಏನು ಹೊರಗೆ ಹೋಗ್ಬೇಕಾಗಿಲ್ಲ, ಇಲ್ಲೇ ಇರು.
ಇಲ್ಲ ಬೇಡ, ನೀವಿಬ್ರು ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ರಿ. ಅಂದ್ರೆ ಸ್ವಲ್ಪ ಆಕಿಗೆ ನೀನು ತಿಳಿಸಿ ಹೇಳು, ಆದ್ರೆ ಆಕಿನೊಬ್ಬಳನ್ನ ಬಿಟ್ಟು ಹೋಗ್ಬೇಡ.
ಹಾಂ ರಮ್ಯಾ, ನನಗೂ ಗೊತ್ತು, ನೀ ಏನು ಹೊರಗೆ ಹೋಗೋದು ಬೇಕಾಗಿಲ್ಲ, ನೀ ಇಲ್ಲೇ ಇರು.
ಇಲ್ಲ, ನೀವು ಸ್ವಲ್ಪ ಪ್ರೈವೇಟಾಗಿ ಮಾತಾಡ್ರಿ. ಒಂದು 5 ನಿಮಿಷ ಒಳಗೆ ಅಪ್ಪ ಅಮ್ಮ ಎಲ್ಲರ ಹತ್ರ ಒಂದ್ ಸ್ವಲ್ಪ ಮಾತಾಡಿ ಬರ್ತೀನಿ. ನೀವು ಅಲ್ಲಿವರೆಗೂ ಮಾತಾಡ್ರಿ. ಆಮೇಲೆ ಆಕಿ ನನ್ನ ಮಾತೇನಾರ ಕೇಳಿಲ್ಲ ಅಂದ್ರೆ ಆಮೇಲೆ ಅಕ್ಕಿ ಜೊತೆ ಮಾತಾಡ್ತೇನೆ ನಾನು.
ಸರಿ ಆಯ್ತು. ಭವ್ಯ, ಯಾಕೆ ಅಳೋದು?
ಕಾರ್ತಿಕ್, ನಿಜವಾಗ್ಲೂ ನೀನು ಇಷ್ಟು ಗ್ರೇಟ್ ಆಗ್ಬೇಡವಾ.
ಹೇ ಹುಚ್ಚಿ, ನನ್ನ ಯಾಕೆ ಗ್ರೇಟ್ ಅನ್ನತ್ತಿದಿ? ಹಾಂ, ಜೀವನದಾಗ ಎಲ್ಲ ಕಷ್ಟಗಳು ನಮ್ಗೆ ಹೇಳಿ ಕೇಳಿ ಬರ್ತಾವೇನ? ಹಾಂ, ಯಾರಿಗಾರ ಏನಾರ ಗೊತ್ತಾಗ್ತೈತಿ ಮುಂದಿನ ಜೀವನ ಹಿಂಗ ಇರ್ತೈತಿ, ಹಂಗ ಇರ್ತೈತಿ, ಹಂಗಾಗ್ತೈತಿ, ಹಿಂಗಾಗ್ತೈತಿ ಅಂತಂದು ಹೇಳಿ. ಖುಷಿನ ಎಷ್ಟು ಖುಷಿ ಖುಷಿಯಾಗಿ ಪಡ್ಕೊಂಡು ಅನುಭವಿಸ್ತೀವೋ, ಈ ಕಷ್ಟ ಬಂದಾಗೂ ಹಂಗ ಖುಷಿಯಾಗಿನ ಅದನ್ನ ಸಾರ್ಟ್ ಔಟ್ ಮಾಡ್ಕೋಬೇಕು.
ಮಾತಾಡಕ್ಕೇನೋ ಸುಲಭ, ಆದ್ರ
ಜೀವನ ಮಾಡೋಕ್ಕೂ ಸುಲಭನ, ಎಲ್ಲ ನಮ್ಮ ನಮ್ಮ ಯೋಚನೆಗಳ ಮೇಲೆ ಇರ್ತಾವೆ. ನೀನು ಈ ರೀತಿ ತಪ್ಪಿತಸ್ಥ ಭಾವನೆಯಿಂದ ಹೊರಗಡೆ ಬಾ. ನಾನು ಇನ್ನೂ ಹೇಳಾತೀನಿ ಭವ್ಯ, ಇದ್ರ ಒಳಗಡೆ ನಿಂದು ತಪ್ಪು ಸ್ವಲ್ಪನೂ ಇಲ್ಲ, ಎಲ್ಲ ಒಂದು. ನೀನು ಒಂದೇ ಒಂದು ಸಲ ಈ ಮದ್ವಿಗೆ ಒಪ್ಕೋ, ನಮ್ಮಿಬ್ರದ್ದು ಮದುವೆ ಆಗ್ಲಿ, ಆಮೇಲೆ ಅವನ ಜೀವನ ಹೆಂಗೆ ನರ್ಕಕ್ಕೆ ನಾನು ತಾಳ್ತೀನಿ ನೀನು ನೋಡ್ತೀರ.
ಕಾರ್ತಿಕ್, ನನಗೆ ಏನು ಮಾಡ್ಬೇಕನ್ನೋದೇ ಗೊತ್ತಾಗತ್ತಿಲ್ಲ. ನನಗೆ ಭಯ ಇರೋದು ಅದು ಅಲ್ಲ, ನಾಳೆ ಅತ್ಯಾಗೆಲ್ಲ ವಿಷಯ ಗೊತ್ತಾದ್ರ?
ನೀನು ಅಮ್ಮನ ಬಗ್ಗೆ ಯಾಕೆ ಯೋಚನೆ ಮಾಡ್ತಿ ಭವ್ಯ? ನಿನ್ ಸಲುವಾಗಿ ಇಷ್ಟು ಜನ ಯೋಚನೆ ಮಾಡತ್ತೀವಿ ನೋಡು. ಈ ವಿಷಯದಾಗ ನಾನು ನಿನಗೆ ಸಪೋರ್ಟ್ ಆಗದೇನಿ. ಮೊದಲನೇ ಮಾತು, ಅಮ್ಮಗೆ ಈ ವಿಷಯ ತಿಳಿಯಕ್ ನಾನು ಬಿಡಲ್ಲ. ಅಪ್ಪಿ ತಪ್ಪಿ ಹೆಂಗೋ ಗೊತ್ತಾಯ್ತಂತ ಇಟ್ಕೋ, ಅವಾಗ ನಾನು ನಿನ್ನನ್ನು ಬಿಡೋದೇ ಇಲ್ಲ. ಯಾವಾಗಿದ್ರು ನಾನು ನಿನ್ ಜೊತೆನೇ ಇರೋದು. ಅವಳಿಗೆ ನಾ ಅರ್ಥ ಮಾಡಿಸ್ತೇನೆ, ನೀ ತಲೆ ಕೆಡಿಸ್ಕೋಬೇಡ. ನಮ್ಮಮ್ಮ ಸ್ವಲ್ಪ ರಫು ನನಗೆ ಗೊತ್ತು, ಆದ್ರೆ ಹೇಳಿದ್ರೆ ತಿಳ್ಕೊಳ್ಳದೇ ಇರೋಷ್ಟು ರಫ್ ಅಲ್ಲ ಭವ್ಯ.
ಅಲ್ಲ, ಅದು ಸೌಮ್ಯನ ಮದ್ವೆ ಆಗಕ್ಕೆ ಒಪ್ಕೊಳ್ಳಿಲ್ಲ ಅತ್ಯ. ಇನ್ನು ನಂದೆಲ್ಲ ಈ ಪರಿಸ್ಥಿತಿ, ಈ ವಿಷಯ ಎಲ್ಲ ಗೊತ್ತಾದ್ರ ಒಪ್ಕೊಂತಾಳ. ನಾಳೆ ಏನೇನೆಲ್ಲ ಚುಚ್ಚು ಮಾತು ಮಾತಾಡ್ಬೋದು ಕಾರ್ತಿಕ್.
ಇಲ್ಲಿ ನೋಡು ಭವ್ಯ, ಈಗ ನೀನು ಈ ಕ್ಷಣ ಮಾತ್ರ ಯೋಚನೆ ಮಾಡು. ನಮ್ಮೆಲ್ಲರ ಮಾತಿಗೂ ಬೆಲೆ ಕೊಟ್ಟು ಮದುವೆ ಆಗಕ್ಕೆ ರೆಡಿ ಆಗು. ಮುಂದಿಂದು ನಂದು ನಿಂದು ಮದುವೆ ಆಗ್ಬಿಟ್ಟಿರ್ತೈತಿ. ಅಮ್ಮ ಜಾಸ್ತಿ ಎಲ್ಲ ಮಾತಾಡಕತ್ಲು ಅಂದ್ರೆ ನೀ ಏನು ತಲೆ ಕೆಡಿಸ್ಕೋಬೇಡ. ನಾನು ಅಮ್ಮನಿಂದ ನಿನ್ನನ್ನು ಕರ್ಕೊಂಡು ಬಂದು ದೂರ ಇರ್ತೇನೆ.
ಆಮೇಲೆ ತಾಯಿಯಿಂದ ಮಗನ್ ದೂರ ಮಾಡಿದ್ಲು ಅಂತಂದೇಳಿ ಕೆಟ್ಟ ಹೆಸರು ಬರೋದಿಲ್ಲ.
ಇಲ್ಲಿ ನೋಡು, ನೀನು ಜನರ ಬಗ್ಗೆ ಯೋಚನೆ ಮಾಡ್ಕೊಂತ ಕೂತ್ಕೊಂಡ್ರೆ ನಿನ್ ಜೀವನ ಸರಿನಾ ಆಗೋದಿಲ್ಲ. ನಿನ್ ಮನೆಯಾಗಿದ್ರು ಒಂದು ಮಾತಾಡ್ತಾರ, ನನ್ನ ಮದುವೆ ಆದ್ರೂ ಇನ್ನೊಂದು ಮಾತಾಡ್ತಾರ. ಮದುವೆ ಆಗಿಲ್ಲ ಅಂದ್ರೂ ಮಾತು ಬರ್ತಾವು, ಅತ್ತಿ ಮನೆಗೆ ಹೋದ್ರೂ ಮಾತು ಬರ್ತಾವು, ಹೋಗಿಲ್ಲ ಅಂದ್ರೂ ಮಾತು ಬರ್ತಾವು. ಹಾಗಾಗಿ ಯಾವ ವಿಷಯಗಳು ಬೇಕೋ ಅವನ್ ಮಾತ್ರ ಕೇಳಿಸ್ಕೋಬೇಕು. ಬೇಡದೇ ಇರೋ ಮಾತುಗಳಿಗೆ ಲಕ್ಷ್ಯ ಕೊಡಬಾರ್ದು. ಈಗ ನಮ್ಮ ಕಾನ್ಸಂಟ್ರೇಷನ್ ಏನು, ನಮ್ಮ ಜೀವನ ಚೆನ್ನಾಗಿರ್ಬೇಕು, ನಮ್ಮಿಬ್ರು ಒಪ್ಪಿಗೆ ಇದ್ರೆ ಸಾಕು ಅಷ್ಟೇ. ಮತ್ತಿನ್ಯಾಕೆ ಮೂರನೇದವ್ರ ಯೋಚನೆ ಬಗ್ಗೆ, ಮೂರನೇದವ್ರ ತೊಂದರೆ ಬಗ್ಗೆ ನೀ ಯಾಕೆ ಯೋಚನೆ ಮಾಡ್ತಿದ್ದಿ? ಆಡ್ಕೊಳ್ಳೋರು ಆಡ್ಕೊಂತಾನೆ ಇರ್ತಾರ. ನನಗೆ ಬೇಕಾಗಿರೋದು ನಿನ್ನ ಒಪ್ಪಿಗೆ ಮಾತ್ರ ಭವ್ಯ, ಪ್ಲೀಸ್ ಒಪ್ಕೊಳ್ಳೆ.
ಸರಿ, ಆದ್ರ ನನಗೆ ಸ್ವಲ್ಪ ದಿವಸ ಸಮಯ ಬೇಕು ಕಾರ್ತಿಕ್.
ಓಕೆ, ನೀನು ಎಲ್ಲಿವರೆಗೂ ನನ್ನನ್ನು ಸಂಪೂರ್ಣವಾಗಿ ಗಂಡ ಅಂತ ಒಪ್ಕೊಂಡು ಹೆಂಡತಿ ಸ್ಥಾನ ತಗೊಂಡು ಬಂದು ನನ್ನ ಹತ್ರ ಮಾತಾಡೋದಿಲ್ವೋ ಅಲ್ಲಿವರೆಗೂ ನಾನು ನೀನು ಈಗ ಹೆಂಗದೇವ್ ಹಂಗ ಫ್ರೆಂಡ್ಸ್ ಆಗಿನೇ ಇರೋಣ.
ಸರಿ ಕಾರ್ತಿಕ್, ಹೊರಗಿನ ಪ್ರಪಂಚಕ್ಕೆ ನಾವಿಬ್ರು ಗಂಡ ಹೆಂಡತಿ, ಆದ್ರ ಒಳಗಿನ ಪ್ರಪಂಚಕ್ಕೆ ನಾವಿಬ್ರು ಬರೀ ಫ್ರೆಂಡ್ಸ್ ಅಷ್ಟೇ.
ಸರಿ, ಆದ್ರೆ ಜೀವನ ಪೂರ್ತಿ ಫ್ರೆಂಡ್ಸ್ ಆಗಿನೇ ಇರೋಕೆ ಬೇಜಾರಾಗ್ತೈತೆ. ಫ್ರೆಂಡ್ಸ್ ಇದ್ದವರು ಗಂಡ ಹೆಂಡತಿ ಆಗ್ಬೋದು, ಆದ್ರೆ ಗಂಡ ಹೆಂಡತಿ ಆದ್ಮೇಲೂ ಫ್ರೆಂಡ್ಸ್ ಥರ ಇರಬೇಕು ಅಂತಂದ್ರೆ ಆಗಲ್ಲನೇ.
ಸರಿ, ನನಗೆ ಸ್ವಲ್ಪ ಸಮಯ ಕೊಡು.
ಸರಿ, ನೀನೀಗ ರೆಸ್ಟ್ ಮಾಡು, ನಾನು ನಾಳೆ ಸಿಗ್ತೇನೆ ಅಂತ ನಿನಗೆ. ಹುಷಾರು, ನಿದ್ದೆ ಮಾಡಿ ಚಂದಾಗಿ, ಭಾಳ ಯೋಚನೆ ಮಾಡಬೇಡ.
ಸರಿ ಕಾರ್ತಿಕ್.
ಬಾಯ್ ಭವ್ಯ, ಟೇಕ್ ಕೇರ್.
ಕಾರ್ತಿಕ್.
ರಮ್ಯಾ, ನಾನು ಅವಳ ಹತ್ರ ಮಾತಾಡೀನಿ, ಅವಳೆಲ್ಲದಕ್ಕೂ ಒಪ್ಕೊಂಡಾಳ. ಸ್ವಲ್ಪ ನಾಳೆವರೆಗೂ ಹುಷಾರಿಂದ ನೋಡ್ಕೊಳ್ರಿ, ಆಮೇಲೆ ಎಲ್ಲ ನನಗೆ ಬಿಟ್ಬಿಡ್ರಿ.
ಸರಿ ಕಣೋ, thanks. ಆಕೆ ಒಪ್ಕೊಂಡಾಳಂತ ಮನ್ಯಾಗೆಲ್ಲಾರ ಮುಂದೆ ನೀನ ಹೇಳ್ಬಿಡು.
ಹ್ಞೂ ಓಕೆ, ನಾನು ನಾಳೆ ಬರ್ತೀನಿ. ಮೊದಲೇ ಲೇಟ್ ಆಯಿತು, ಅಮ್ಮ ಬೈತಾಳ.
ಹ್ಞೂ ಸರಿ, ಓಕೆ ಬಾಯ್.
ಭವ್ಯ ಹುಷಾರು.
ಹ್ಞೂ ಸರಿ. ಭವ್ಯ ಮಲ್ಕೋ, ಈಗ ಹೊತ್ತಾಯ್ತು. ಸರಿ, ಈಗ ಫ್ರೆಶ್ ಅಪ್ ಆಗಿ ಮಲ್ಕೋ. ಊಟ ಮಾಡಿದಿಲ್ಲ? ಹ್ಞೂ, ಮಧು ಅಕ್ಕ ಮಾಡಿಸಿದ್ಲು. ಇಲ್ಲಿ ನೋಡು ಭವ್ಯ, ಕಷ್ಟಗಳು ಭಾಳ ಬರ್ತಾವು, ಅದಕ್ಕೆಲ್ಲ ಹೆದರ್ಕೊಂಡು ಬೆನ್ ಮಾಡ್ಕೊಂಡು ಹೋದ್ರೆ ಅದು ನಮ್ಗೆ ನಮ್ಮಿಂದ ದೂರ ಆಗಲ್ಲ. ಆದ್ರೆ ಅದನ್ನ ಎದುರಿಸಿ ನಿಂತಾಗ ನಮ್ಗೆ ಗೆಲುವು ಅನ್ನೋದು ಸಿಗ್ತೈತಿ. ಈಗ ಹಿಂಗೆ ಆಗೈತಿ ಅಂತ ಹೇಳಿ ನೀ ಬೇಜಾರು ಮಾಡ್ಕೊಂಡು ಕುತ್ಕೊಂಡೆ ಅಂದ್ರೆ ಸೋಲ್ನ ನೀವು ಒಪ್ಕೊಂಡಂಗೆ ಆಗ್ತೈತಿ. ಅದಕ್ಕೆ ಈಗ ನಾವೇನು ಹೇಳತ್ತೀವಿ ಕೇಳು, ಆಮೇಲೆ ಯಾರು ತಪ್ಪು ಮಾಡ್ಯಾರಲ್ಲ ಅವ್ರಿಗೆ ಶಿಕ್ಷೆ ಕೊಡ್ಸಕ್ಕೆ ಬರ್ತೈತಿ. ಸರಿ ಅಕ್ಕ, ನೀ ನನಗೊಂದು ಮಾತು ಕೊಡ್ತೀಯಾ? ಹೇಳಕ್ಕ. ಇಲ್ಲಿ ನೋಡು, ಯಾವುದೇ ಕಾರಣಕ್ಕೂ ಏನೇ ಆದ್ರೂ ಸಹಿತ ನೀನು ನಿನ್ನ ಜೀವ ಕಳ್ಕೊಳ್ಳಲ್ಲ ಅಂತಂದೇಳಿ ನನಗೆ ಮಾತು ಕೊಡು. ಅಕ್ಕ, ನಿನಗೆ ನಾನು ಹಂಗೆ ಅನಿಸ್ತೇನಾ? ಹಂಗಿದ್ರೆ ಇವತ್ತು ನಮ್ಮ ಮನೆಗೆ ಬರ್ತಾನೆ ಇರಲಿಲ್ಲ. ಇಲ್ಲ, ಅದು ಹಂಗಲ್ಲ, ಪರಿಸ್ಥಿತಿ ಹೆಂಗಿರ್ತೈತೋ ಹೇಳೋಕ್ಕಾಗಲ್ಲ. ಆದ್ರೆ ನೀನು ನನಗೆ ಮಾತು ಕೊಡಲೇಬೇಕು. ಸರಿ ಅಕ್ಕ, ನಾನು ಅಂತ ಹುಡುಗಿ ಅಲ್ಲ, ಧೈರ್ಯದಿಂದ ಎಲ್ಲಾನು ಎದುರಿಸ್ತೇನೆ. ಹ್ಞೂ ಸರಿ, ಮಲ್ಕೋ ಈಗ. ಏನಾರ ಇದ್ರ ನನಗೆ ಹೇಳಾತ, ನಾನು ಇಲ್ಲೇ ಮಲಗಿರ್ತೇನೆ. ಇರ್ಲಿ ತಗೋ ಅಕ್ಕ, ನೀನು ಹೋಗು, ಅಲ್ಲಿ ಭಾವನ್ ಜೊತೆಗೆ ಮಲ್ಕೋ ಹೋಗು, ನಾನು ಒಬ್ಳ ಮಲ್ಕೊಂತೇನೆ, ಏನಾಗೋದಿಲ್ಲ. ಬೇಡ ಬೇಡ, ಇವತ್ತ ನಾನು ನಿನ್ನ ಜೊತೆಗೆ ಮಲ್ಕೊಂತೀನಿ. ಅಕ್ಕ, ನನ್ನ ಫ್ರೆಂಡ್ ದಿಶಾ, ಅವಳಿಗೆ ಎಲ್ಲ ವಿಷಯ ಗೊತ್ತಾಯ್ತು, ಪಾಪ ಭಾಳ ಬೇಜಾರು ಮಾಡ್ಕೊಂಡ್ಲು. ಮತ್ತು ಸುಮ್ಮನೆ ಯಾಕ ಮತ್ತೆ ಇಲ್ಲೇ ಇದ್ದು ಆಕಿಗೆ ಪ್ರತಿಯೊಂದು ವಿಷಯನೂ ಗೊತ್ತಾಗ್ತಾವಲ್ಲ, ಸುಮ್ಮನೆ ಕಳಿಸ್ಬಿಟ್ವಿ ನಾವ. ಅಲ್ಲ ಅಕ್ಕ, ಅವಳಿಗೆ ಗೊತ್ತಾಯ್ತಾ ಎಲ್ಲ ಮ್ಯಾಟ್ರ್? ಹ್ಞೂ, ಅದು ಮಧು ಅಕ್ಕನ ಹೇಳಿದ್ಲು. ಪಾಪ ಅವಳು ಭಾಳ ಬೇಜಾರು ಮಾಡ್ಕೊಂಡ್ಲು, ನಿನ್ನ ಹತ್ರ ಮಾತಾಡಕ್ಕೆ ಬರ್ತೇನೆ ಅಂದ್ಲು. ಆದ್ರೆ ನಾವ ಬೇಡ, ಅವಳು ಮೊದಲು ಭಾಳ ನೋವು ಒಳಗದಾಳ ಅಂತಂದು ಹೇಳಿ ಬೇಡ ನಾಳೆ ಬಂದು ಮಾತಾಡು ಅಂತ ಹೇಳಿ ಕಳಿಸಿದ್ವಿ. ಯಾಕಂದ್ರೆ ಲೇಟ್ ಬೇರೆ ಆಗಿತ್ತಲ್ಲ, ಭಾವ ಹೋಗಿ ಅವ್ರ ಮನೆಗೆ ಬಿಟ್ಟು ಬಂದ್ರು. ಅಲ್ಲ, ಅದು ಆಕಿಗೆ ಸ್ವಲ್ಪ ಧೈರ್ಯ ಹೇಳ್ಬೇಕಿತ್ತಕ್ಕ. ಇಲ್ಲ, ಎಲ್ಲ ಧೈರ್ಯ ಹೇಳೈತಿ, ಅವಳು ನಾಳೆ ಬಂದು ಮಾತಾಡ್ತೇನೆ ಅಂದಳ, ನೀ ಏನು ತಲೆ ಕೆಡಿಸ್ಕೋಬೇಡ. ಹಾಂ ಸರಿ, ಈಗ ಮಲ್ಕೋ, ಮತ್ತು ನಾಳೆ ಅಂದ್ರೆ ಮದುವೆ ಐತಿ. ಹಾಂ ಅಕ್ಕ. ಭವ್ಯ ಅಕ್ಕ ನೋಡಿದ್ರೆ ಫೋನ ಹೊಂಟಿಲ್ಲ, ಎಲ್ಲಿರ್ಬೋದು? ಛೇ, ಸಿಕ್ಲೋ ಇಲ್ಲೋ, ಯಾರು ಕರ್ಕೊಂಡು ಹೋಗ್ಯಾರ ಏನೋ ಒಂದು ಗೊತ್ತಾಗಕತ್ತಿಲ್ಲ. ಇವ್ರು ಬೇರೆ ಇನ್ನೂ ಬಂದಿಲ್ಲ ಮನೀಗ. ನನ್ನ ತಳಮಳ ನನಗೆ ಗೊತ್ತು, ಏನೋ ಮದುವೆ ಆಗಾಕತ್ತೈತಿ, ಖುಷಿಯಿಂದ ಇರ್ತಾಳಂತ ಅನ್ಕೊಂಡ್ರೆ ಈ ರೀತಿ ಎಲ್ಲ ಆಗ್ಬಿಡ್ತಲ್ಲ.
ಸೌಮ್ಯ.
ರೀ ಬಂದ್ರಿ? ಭವ್ಯ ಅಕ್ಕನ ಬಗ್ಗೆ ಏನಾರು ಗೊತ್ತಾತ?
ಹಾಂ, ಅದನ್ನ ಹೇಳಕ ಬಂದಿದ್ದು.
ರೀ, ಅವಳು ವಾಪಸ್ ಮನೆಗೆ ಬಂದ್ಲಂತೇನ್ರಿ, ಸಿಕ್ಲಂತೇನ್ರಿ?
ಹಾಂ ಸೌಮ್ಯ.
ಎಲ್ಲಿ ಹೋಗಿದ್ಲ್ರಿ, ಯಾರು ಕರ್ಕೊಂಡು ಹೋಗಿದ್ರಿ, ಏನಾಗೈತ್ರಿ?
ಅದು ಏನಿಲ್ಲ, ಇಷ್ಟ ಆಗೈತೆ ನೋಡು.
ಹಬ್ಬ, ಈಗ ಸ್ವಲ್ಪ ಸಮಾಧಾನ ಆತು. ಹೆಂಗೋ ಒಟ್ಟು ಸಿಕ್ಲಲ್ಲ, ಪುಣ್ಯಕ್ಕಾಕಿನ ಜೀವಕ್ಕೇನು ಹಾನಿ ಆಗಿಲ್ಲಲ್ಲ ರೀ?
ಇಲ್ಲ, ಆಕಿ ಬಂದಿದ್ದ ಪವಾಡದ ಥರ. ಅಂದ್ರೆ ಪೊಲೀಸರಿಗೆಲ್ಲ ವಿಷಯ ಗೊತ್ತಂತ, ಆಕಿ ಎಲ್ಲದಾಳ ಏನೇ ಎತ್ತ ಅಂತಂದು ಹೇಳಿ ಅವರು ಭಾವಾರು ಫೋನ್ ಮಾಡಿದಾಗ ಅವರು ಹೇಳಿದ್ರಂತೆ, ಎಲ್ಲ ಸೇರಿ ಆಕಿನ ಕರ್ಕೊಂಡು ಬಂದ್ರು. ಪುಣ್ಯಕ್ಕೆ ಏನೂ ಪ್ರಾಬ್ಲಮ್ ಆಗಿಲ್ಲ, ಆರಾಮದಾಳ ನಿಮ್ಮ ಫ್ರೆಂಡ್.
ಹಬ್ಬ, ಅಂದ್ರೆ ನಾಡ್ದ ಮದ್ವೆ ಆಗ್ತೈತಲ್ಲ ರೀ?
ಹ್ಞೂ, ನಾನು ಈಗ ಜಸ್ಟ್ ಅವ್ರ ಭಾವಕ್ಕೆ ಫೋನ್ ಮಾಡಿದ್ದೆ, ಅವರೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಹಿಂಗೆ ಹಿಂಗೆ ಆಗೈತ್ರಿ, ಏನೂ ಟೆನ್ಷನ್ ಇಲ್ಲ, ನಾಡ್ದ ಆ್ಯಸ್ ಯೂಶುವಲ್ ಮದ್ವೆ ನಡೀತಾ ಐತಿ, ನೀವು ಆರಾಮಾಗಿ ಸೌಮ್ಯನ ಕರ್ಕೊಂಡು ಬರ್ರಿ ಅಂದ್ರು.
ಹಬ್ಬ, ನನಗೆ ಈಗ ಸಮಾಧಾನ ಆತು. ಮೊದಲು ಹೋಗಿ ದೇವ್ರ ಕೈ ಮುಗಿದು ಬರ್ತೇನೆ.
ಸರಿ ಹೋಗು. ಸಾರಿ ಸೌಮ್ಯ, ನಿನಗೆ ನಾನು ನಿನ್ನ ಫ್ರೆಂಡಿನ ಬಗ್ಗೆ ಸುಳ್ಳು ಹೇಳಬೇಕಾಯ್ತು. ಅದಾಗಿದ್ದ ಬೇರೆ, ನಿನ್ನ ಮುಂದೆ ಹೇಳಬೇಡ ಅಂತಂದು ಹೇಳಿನೂ ಅಂದಾರೆ ಫಸ್ಟಿಂಗು. ಇನ್ನೊಂದು, ನಿನಗೆ ಈ ವಿಷಯ ಗೊತ್ತಾದ್ರೆ ನಿನ್ನ ಮನ್ಸಿಗೆ ಭಾಳ ಬೇಜಾರು ಮಾಡ್ಕೊಂತಿದ್ದಿ. ನಾಳೆ ನಿನ್ನ ಫ್ರೆಂಡ್ ನಿನ್ನ ಜೊತೆ ಮಾತಾಡಕ್ಕೆ ಒಂಥರ ಹಿಂಜರಿಕೆ ಮಾಡ್ಕೊಂತಾಳ, ಅದಕ್ಕೆ ಬೇಡ, ಈ ಸತ್ಯ ನನಗೆ ಗೊತ್ತಿರಲಿ. ಸಾರಿ ಕಣೆ. ಕೆಲವೊಂದ್ಸರಿ ನಾವು ಹೇಳೋ ಸುಳ್ಳಿಂದ ಒಬ್ರಿಗೆ ಮನ್ಸಿಗೆ ಸಮಾಧಾನ ಸಿಗ್ತೈತಿ ಅಂತ ಆ ಸುಳ್ಳು ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ಅನ್ಕೊಂತೇನೆ. ಇರಲಿ, ನಾಳೆ ಮೊದಲು ಕರ್ಕೊಂಡು ಹೋಗಿ ಅವ್ರ ಫ್ರೆಂಡ್ ಹತ್ರ ಮಾತಾಡಿಸ್ಬೇಕು. ಅಟ್ಲೀಸ್ಟ್ ಸ್ವಲ್ಪ ಅವಾಗರ ಪಾಪ ಭವ್ಯ ಅವರು ರಿಲ್ಯಾಕ್ಸ್ ಆಗ್ತಾರೋ ಏನೋ. ಆದ್ರೆ ನಾನು ಸೂರಜ್ ಸರ್ ಜೊತೆಗೆ ಯಾವಾಗಲೂ ಸಪೋರ್ಟ್ ಆಗಿ ನಿಲ್ತೀನಿ. ಅವನೇನು ತಪ್ಪು ಮಾಡ್ಯಾನಲ್ಲ ಆ ರೌಡಿ, ಅವನನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಅವನನ್ನು ಎಲ್ಲಿ ಏನು ಹೆಂಗೆ ತೊಂದರೆ ಮಾಡ್ಬೇಕಂತ ಹೇಳಿ ನಮಗೆ ಗೊತ್ತೈತಿ. ಮೊದಲು ಕಾರ್ತಿಕ್ ಭವ್ಯನ್ ಮದುವೆ ಆಗಲಿ, ಆಮೇಲೆ ಅವನಿಗೈತಿ ಮಾರಿ ಹಬ್ಬ. ಹೆಣ್ಮಕ್ಳಂತಂದ್ರೆ ಏನಂತ ತಿಳ್ಕೊಂಬಿಟ್ಟಾನ, ಅವನನ್ನ ಸುಮ್ಮನೆ ಬಿಡೋದಿಲ್ಲ.
ಈಗ ಇವ್ರು ಹೆದರ್ಕೊಂಡು ಕುತ್ಕೊಂಡಾರಂತ ಅವ್ನು ತಿಕ್ಕೊಂಡು ಸುಮ್ಮನಿರ್ತಾನ. ಆದ್ರ ಇವ್ರ ಮದುವೆ ಆಗ್ಲಿ, ಆಮೇಲೆ ಅವ್ರಿಗೆ ಐತಿ. ಹುಡುಗಿಯರ್ ಅಂತ ಅಂದ್ರೆ ಏನು ಭೋಗದ ವಸ್ತು ಅಂತ ತಿಳ್ಕೊಂಡ್ಬಿಟ್ಟಾರೆ ಇವ್ರು. ನಮ್ಮ ದೇಶದಾಗ ಇಂಥ ಹೆಣ್ಮಕ್ಳ ಜೀವನ ಎಷ್ಟು ಹಾಳು ಮಾಡ್ಯಾರೋ ಇಂಥ ಕಿರಾತಕರು. ಇದಕ್ಕೆಲ್ಲ ಕೊನೆ ಅನ್ನೋದು ಯಾವಾಗ? ಇವ್ರನ್ನೆಲ್ಲಾರನು ಒಂದೊಂದು ಬಟ್ನ ಕರ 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 ಕೊಯ್ದು, ಹಂಗ ಒಂದ ಸಲ ಕೊಯ್ಬಾರ್ದು, ಇಷ್ಟಿಷ್ಟ ಇಷ್ಟಿಷ್ಟ ಕೊಯ್ದವ್ರನ್ನ ನಾಯಿ ನರಿಗೆ ಹಾಕ್ಬೇಕು. ಅಂದಾಗ ಮಾತ್ರ ಇಂಥ ತಪ್ಪು ಮಾಡೋರಿಗೆ ಬುದ್ಧಿ ಬರ್ತೈತಿ. ಏನ್ ಮಾಡೋದು, ಇಂಥವ್ರಿಗೆ ಶಿಕ್ಷೆ ಕೊಡಾಕ ನಮ್ಮ ಕಾನೂನು ಅಷ್ಟು ಗಟ್ಟಿ ಇಲ್ಲಲ್ಲ. ಎಲ್ಲಾನು ಪ್ರೂವ್ ಆಗ್ಬೇಕು, ಅವಾಗ ಶಿಕ್ಷೆ ಆಗೋದು. ಅಲ್ಲಿವರೆಗೂ ಮಾನ ಮರ್ಯಾದೆಗೆ ಅಂಜಿ ಮನೆಯೊಳಗಡೆ ಯಾರು ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಬರೋದಿಲ್ಲ, ಕೊಟ್ಟವ್ರಿಗೆ ನ್ಯಾಯ ಸಿಗೋದಿಲ್ಲ. ಆದ್ರ ಇದ್ರ ಪರವಾಗಿ ನಾ ಹೋರಾಡ್ತೀನಿ. ನಾನು ಯಾವಾಗಲೂ ಸೂರಜ್ ಸರ್ ಜೊತೆಗಿರ್ತೀನಿ. ಭವ್ಯಾನಂತ ಎಷ್ಟೋ ಹೆಣ್ಮಕ್ಳ ಜೀವನ ಹಾಳಾಗೈತಿ, ಅಂಥವ್ರ ಪರವಾಗಿ ನಾವೆಲ್ಲ ಸೇರಿ ಧ್ವನಿ ಆಗ್ತೀವಿ. ಇನ್ಮೇಲೆ ಪಾಪಿಗಳು ತಪ್ಪು ಮಾಡಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ಬೇಕು. ಅಂತ ಕಾನೂನು ತರೋವರೆಗೂ ಬಿಡೋದಿಲ್ಲ.
ರೀ, ಬರ್ರಿ ಊಟಕ್ಕೆ.
ಹಾ, ನಡಿ ಸೌಮ್ಯ.
ರೀ, ನೀವೇನೋ ಮಾತಾಡ್ಕೊಳತ್ತಿಲ್ಲ, ಯಾಕೆ ಸಿಟ್ಟಾಗಿದ್ರಿ?
ಏನಿಲ್ಲ, ಅವನು ಆಕಿನ್ ಕಿಡ್ನಾಪ್ ಮಾಡಿದ್ನಲ್ಲ, ಅದನ್ನ ನೆನೆಸ್ಕೊಂಡು ಸಿಟ್ಟ ಹಾಕತೈತಿ.
ಏನಾರ ಅವ್ರು ಕಂಪ್ಲೇಂಟ್ ಮಾಡಿ ಅವ್ನ ಅರೆಸ್ಟ್ ಮಾಡಿದ್ರಂತೇನ್ರಿ?
ಇಲ್ಲ, ಮದ್ವೆ ಸಮಯದಾಗ ಹಿಂಗೆಲ್ಲ ಆದ್ರೆ ಸುಮ್ಮನೆ ತೊಂದರೆ ಆಗ್ತೈತಿ ಅಂತ ಹೇಳಿ ಅಷ್ಟ ವಾರ್ ಮಾಡಿ ಕಳ್ಸಾರ. ಜಾಸ್ತಿ ಮುಂದೆ ಏನು ವರ್ಸಿಲ್ಲ ಅದನ್ನ.
ಹೌದಾ? ಹಿಂಗಾಗ್ಬಿಟ್ರ ಇನ್ನೂ ಜಾಸ್ತಿ ಮಾಡಕ್ ಶುರು ಮಾಡ್ತಾರ ನೋಡ್ರಿ ಇಂಥವ್ರು.
ಸದ್ಯಕ್ಕೆ ಮದ್ವೆ ಆಗ್ಲಿ ಅಂತ ಕಾಯಕತ್ತಾರ, ಆಮೇಲೆ ಐತೋ ನಿಂಗೆ ಮಾರಿ ಹಬ್ಬ.
ಸುಮ್ಮನೆ ಬಿಡಬಾರ್ದು ನೋಡ್ರಿ ಇಂಥವ್ರನ್ನೆಲ್ಲ. ಇವ್ರನ್ನ ಹಂಗ ಅಲ್ಲೇ ನಡು ದಾರ್ಯಾಗ, ಅಲ್ಲೆಲ್ಲ ದುಬೈನಾಗ್ರಿ ಎಲ್ಲ ಹಿಂಗ್ ತಪ್ಪು ಮಾಡೋರ್ನ ಕಟ್ಟಿ ಹಾಕಿ ಬಿಟ್ಬಿಡ್ತಾರಂತ್ರಿ. ದಾರ್ಯಾಗ ಹೋಗೋರು ಬರೋರು ಏನೋ ಕಲ್ ತಗೊಂಡ್ ಹೊಡಿತಾರಂತ, ಹೌದೇನ್ರಿ?
ಏನಪ್ಪ, ಅಲ್ಲಿ ಕಾನೂನು ಹೆಂಗೈತೆ ಅನ್ನೋ ಗೊತ್ತಿಲ್ಲ. ಒಂದ್ ರೀತಿಯಿಂದ ನೀವು ಮಾತಾಡತ್ತಿದ್ದು ಕರೆಕ್ಟ್ ಐತೆ ನೋಡು. ಇಲ್ಲೂ ಹಂಗ ಮಾಡ್ಬೇಕು ನೋಡು, ತಪ್ಪು ಮಾಡ್ದವ್ರನ್ನ ಹಂಗ ಕಟ್ಟಿ ಹಾಕ್ಬಿಡ್ಬೇಕು. ಆಗ ಹೋಗೋರು ಬರೋರು ಕಲ್ ತಗೊಂಡು ಎಸಿತಾರ. ಆ ನೋವಿಗರ ಅರ್ಧ ಹೆದರಿ ಹಿಂಗ್ ತಪ್ಪು ಮಾಡಿದ್ ಬಿಡ್ತಾರ ನಾ ನೋಡ್ಬೇಕು.
ಏನ್ ಮಾಡೋದ್ ನೋಡ್ರಿ. ಹಾ, ಹೆಣ್ಮಕ್ಳ ಜೀವನ ಹಾಳು ಮಾಡಕಂತ ನಿಂತಿರ್ತಾವ. ಅಲ್ಲಿ ಅಡ್ದುಗ್ ಏನ್ ಬಂದಿತ್ತು? ಅದು ಹೋಗಿ ಹೋಗಿ ನಮ್ಮ ಭವ್ಯ ಮೇಡಮ ಬೇಕಿತ್ತನ ಕಿಡ್ನಾಪ್ ಮಾಡಕ?
ಮೇಡಮ್ ಅವರೇ, ತಾವು ಭಾಳ ಎಮೋಷ್ನಲ್ ಆಗಿ ಮಾತಾಡತ್ತಿಲ್ಲ. ಸರಿ ನಡೀರಿ ಈಗ. ಆಮೇಲೆ ಇನ್ನೊಂದು, ತಾವು ಕಾಲೇಜಿಗೆ ಹೋಗೋ ವಿಷಯ.
ರೀ, ಅದ ನಿಮ್ಮ ಹತ್ರ ಮಾತಾಡ್ಬೇಕು ಅನ್ಕೊಂಡಿದ್ದೆ, ಅದು ಹೋಗ್ಲೇನ್ರಿ?
ನಾ ಎಲ್ಲ ಅಮ್ಮವ್ರದ್ದು ಮದುವೆ ಆದ ತಕ್ಷಣ ಕಾಲೇಜಿಗೆ ಹೋಗೋದ ಬೇಡ ಅನ್ಕೊಂತೀರೇನೋ ಅಂತ ಅನ್ಕೊಂಡಿದ್ದೆ.
ಛೇ ಛೇ, ಇಲ್ಲಪ್ಪ. ಈಗ ಭವ್ಯ ಮೇಡಮ್ದು ಮದುವೆ ಆತಂತ ಅಂದ್ರ ಹೋಗಕ್ಕ ನಾನು ನಿಮ್ಮ ಹತ್ರ ಕೇಳ್ಬೇಕು ಅನ್ಕೊಂಡಿದ್ದೆ.
ಓ, ನೀ ಕಾಲೇಜಿಗೆ ಹೋಗಕ ನಿಮ್ಮ ಮೇಡಮ್ದು ಮದುವೆ ಆಗ್ಬೇಕಿತ್ತೇನ?
ಅಯ್ಯೋ, ಅದು ಹಂಗಲ್ಲ ರೀ.
ಸರಿ ಸರಿ, ಏನು ಟೆನ್ಷನ್ ತಗೊಳ್ಳೋದು ಬೇಕಾಗಿಲ್ಲ. ನಡಿ, ಮಂಡೆಯಿಂದ ಕಾಲೇಜಿಗೆ ಹೋಗುವಂತಿ. ನಾನು ಪಿಕ್ಕು ಡ್ರಾಪು ಮಾಡ್ತೇನೆ.
ಸರಿ ರೀ, ಆಯ್ತು, ಬರ್ರಿ ಊಟಕ್ಕೆ.
ಅಪ್ಪ, ಎಷ್ಟ ಅಂದ್ರೂ ನಾವು ಇವ್ರ ಮೇಲೆ ಜಾಸ್ತಿ ಕಾಳಜಿ ತೋರ್ಸೋದು ವಾಸಿ. ಪಿಕಪ್ ಡ್ರಾಪು ಮಾಡೋದು ನನಗೇನು ತಪ್ಪಾಗಂಗಿಲ್ಲ. ಸ್ವಲ್ಪ ಸಮಯ ಹೋಗ್ಬೋದು, ಆದ್ರೆ ನನ್ನ ಹೆಂಡತಿ ಕ್ಷೇಮವಾಗಿರ್ತಾಳ. ಮುಂದೇನಾರ ವ್ಯವಸ್ಥೆ ಮಾಡಕ್ ಬರ್ತೈತಿ. ಆದ್ರೆ ಮಾತ್ರ ಒಬ್ಬೊಬ್ರನ್ನ ಓಡಾಡಕ್ ಬಿಡಬಾರ್ದು ಸದ್ಯಕ್ಕೆ.